ಮಿತ್ರರೇ ನಮಸ್ಕಾರ. ನಾವಿವತ್ತು ಯಾಕೆ ಜೋಕರ್ಗಳನ್ನ ಲೀಡರ್ಗಳಾಗಿ ಆಯ್ಕೆ ಮಾಡಿದ್ರೆ ಆ ದೇಶ ಒಂದು ದೊಡ್ಡ ಸರ್ಕಸ್ ಆಗುತ್ತೆ ಅನ್ನುವಂಥದ್ದನ್ನ ಈ ವಿಡಿಯೋದಿಂದ ನೋಡೋಣ. ಮತ್ತು ಎರಡನೇದಾಗಿ ಇವತ್ತು ನಾನು ಯುರೋಪು ಮುಂದೆ ಅದರ ಫ್ಯೂಚರ್ ಹೇಗಿದೆ ಅನ್ನುವಂಥದ್ದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಿತ್ರರೇ, 2016-15 ಈ ಸಂದರ್ಭಗಳಲ್ಲಿ ಎಲ್ಲ ಯುರೋಪಿನ ಈ ಜೋಕರ್ ಲೀಡರ್ಗಳು ಒಟ್ಟಿಗೆ ಸೇರ್ಕೊಂಡು ನಾವು ಈ ಆಫ್ರಿಕಾ ಮತ್ತು ಮಿಡಲ್ ಈಸ್ಟರ್ನ್ ದೇಶದಿಂದ ಬರುತ್ತಿರುವಂತಹ ನಿರಾಶ್ರಿತರೇನಿದ್ದಾರೆ ಅವ್ರಿಗೆ ನಾವು ಆಶ್ರಯ ನಮ್ಮ ಒಂದು ದೇಶದಲ್ಲಿ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅತಿ ದೊಡ್ಡ ಮೂರ್ಖ ನಿರ್ಧಾರವನ್ನ ತಗೊಳ್ತಾರೆ. ಅದರ ಪರಿಣಾಮವಾಗಿ ಇವತ್ತು ಯುರೋಪ್ನಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಲಿಬ್ರಲ್ ಕ್ರಿಶ್ಚಿಯನ್ ಮೈಂಡ್ ಸೆಟ್ ಇರುವಂತಹ ಜನಗಳು ಮತ್ತು ಇವರು ಶ್ರೀಮಂತಿಕೆಯನ್ನ ಎಂಜಾಯ್ ಮಾಡಿರುವಂತವ್ರು ಇಷ್ಟು ದಿನ. ಇನ್ನ ಇನ್ನೊಂದು ಕಡೆಯಿಂದ ಯುದ್ಧಗ್ರಸ್ತವಾದಂತಹ ಬಡತನ ನೋಡಿರುವಂತಹ ರ್ಯಾಡಿಕಲ್ ಮೈಂಡ್ ಸೆಟ್ ಅಲ್ಲಿರುವಂತಹ ಫೈಟಿಂಗ್ ಅಥವಾ ಫೈಟ್ ಮಾಡುವಂತಹ ಯಂಗ್ ಏಜ್ ಅಲ್ಲಿರುವಂತಹ ಈ ಒಂದು ಮುಸ್ಲಿಂ ರಾಷ್ಟ್ರಗಳಿಂದ ಬರುವಂತಹ ಯಂಗ್ಸ್ಟರ್ಸ್ಗಳು, ಇವ್ರುಗಳು ಈ ಯುರೋಪ್ ಅಲ್ಲಿ ಈ ಇಬ್ಬರ ಒಂದು ಕ್ಲಾಶಸ್ ಆಗುವಂತಹ ಭೂಮಿಯಾಗಿ ಯುರೋಪ್ ಬದಲಾಗ್ತಾ ಇದೆ. ಇನ್ನ ಎರಡನೇದಾಗಿ ಇರ್ಲಾರ್ದಲ್ಲೇ ಇರುವೆ ಬಿಟ್ಕೊಂಡ್ರು ಅಂತ ಹೇಳ್ತಾರಲ್ಲ, ಹಾಗೆ ಯುಕ್ರೇನ್ ಅನ್ನ ರಷ್ಯಾ ವಿರುದ್ಧ ಎತ್ತು ಕಟ್ಟುಬಿಟ್ಟು ಅನ್ನೆಸೆಸರಿ ಆಗಿರುವಂತಹ ಯುಕ್ರೇನ್ ರಷ್ಯಾ ಯುದ್ಧವನ್ನ ಇವರೇ ಮಾಡಿದ್ರು. ಇದರ ಪರಿಣಾಮವಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ ಹೇಗೆ ಮುಗಿಸ್ಬೇಕು ಅನ್ನುವಂಥದ್ದು ಇವ್ರಿಗೆ ಗೊತ್ತಾಗ್ತಿಲ್ಲ. ಇಲ್ಲಿವರೆಗೂ ರಷ್ಯಾದ ಒಂದು ಚೀಪ್ ಎನರ್ಜಿಯನ್ನ ಬಳಸ್ಕೊಂಡು ಒಳ್ಳೆ ಎಕಾನಮಿಯನ್ನ ಈ ಯುರೋಪಿಯನ್ ಕಂಟ್ರಿಗಳು ಎಂಜಾಯ್ ಮಾಡ್ತಿದ್ವು. ಆದರೆ ಈ ಯುರೋಪಿಯನ್ ನಾಯಕರ ಮೂರ್ಖತೆಯ ಪರಿಣಾಮದಿಂದ ಈಗ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ರಷ್ಯನ್ ಫ್ರೀ ಎನರ್ಜಿ ಸಿಗ್ತಿಲ್ಲ, ಈ ಕಡೆ ಎನರ್ಜಿ ಬೇಕಂತ ಹೇಳಿದ್ರೆ ಅಮೆರಿಕಾದಿಂದ ತುಂಬಾ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಕಾಗಿದೆ. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ ಎನರ್ಜಿನೂ ಸಿಗ್ತಾ ಇಲ್ಲ, ಸಿಕ್ಕಿದ್ರು ತುಂಬಾ ದುಡ್ಡಿಗೆ ಸಿಗ್ತಾ ಇದೆ. ಇದರ ಒಂದು ರಿಪರ್ಕಷನ್ ಏನಂತ ಹೇಳಿದ್ರೆ ಇನ್ಫ್ಲೇಷನ್. ಮಿತ್ರರೇ, ಇಡೀ ಯುರೋಪ್ ಅಲ್ಲಿ ಇನ್ಫ್ಲೇಷನ್ ಪೀಕಿಗೆ ಮುಟ್ತಾ ಇದೆ. ಇದರ ಒಂದು ಬೈ ಪ್ರಾಡಕ್ಟ್ ಏನಂತ ಹೇಳಿದ್ರೆ ನಿರುದ್ಯೋಗ, ಅನ್ಎಂಪ್ಲಾಯ್ಮೆಂಟ್. ಈ ಕಡೆ ಒಂದು ಕಡೆ ಕೆಲಸ ಕಳ್ಕೊತಾ ಇದ್ದಾರೆ. IT industry ನಾನು ಆಗ್ಲೇ ಹೇಳಿದೆ ನಿಮ್ಗೆ, ನೆಕ್ಸ್ಟ್ 5 ವರ್ಷದಲ್ಲಿ 80% ಜಾಬ್ ಕಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಯುರೋಪ್ ಅಲ್ಲಿರೋರು, ಅಮೆರಿಕಾದಲ್ಲಿರೋರು, ಈವನ್ ಇನ್ಫ್ಯಾಕ್ಟ್ ಇಂಡಿಯಾದಲ್ಲಿರೋರು ಕೂಡ ಮನೆಗೆ ಬರ್ಬೇಕಾಗುತ್ತೆ IT ಇಂಡಸ್ಟ್ರಿಯಲ್ಲಿರುವಂತವ್ರು. ಸೊ ಆದ್ರಿಂದ ಯುರೋಪ್ನಲ್ಲಿ ಒಂದ್ ಕಡೆ ಹಣದುಬ್ಬರ, ಇನ್ನೊಂದ್ ಕಡೆ ಅನ್ಎಂಪ್ಲಾಯ್ಮೆಂಟ್, ಇವುಗಳ ಒಂದು ಫಲದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಇಡೀ ಯುರೋಪ್ ಒಂದು ಆರ್ಥಿಕ ದಿವಾಳಿಗೆ ಎದ್ದೋಗುತ್ತೆ. ಆಲ್ರೆಡಿ ಜರ್ಮನಿ ಎಷ್ಟೋ ಬಾರಿ ರಿಸೆಷನ್ಗೆ ಹೋಗ್ತಾ ಇದೆ. ಮಿತ್ರರೇ, ನಾನು ಯಾಕೆ ಯುರೋಪಿನ ಲೀಡರ್ಸ್ಗಳನ್ನ ಜೋಕರ್ಗಳು ಅಂತ ಕಂಡಿದ್ದೀನಿ ಅಂತ ಹೇಳಿದ್ರೆ, ಒಂದ್ ಕಡೆ ವ್ಲಾದಿಮಿರ್ ಪುಟಿನ್, ಇನ್ನೊಂದ್ ಕಡೆ ಡೊನಾಲ್ಡ್ ಟ್ರಂಪ್ ಅಥವಾ ಜೋ ಬೈಡನ್ ಅಥವಾ ಟೋಟಲ್ ಆಗಿ ಅಮೆರಿಕ ಅಂತಾನೆ ಕರೆಯೋಣ. ಒಂದ್ ಕಡೆ ಅಮೆರಿಕ, ಇನ್ನೊಂದು ಕಡೆ ರಷ್ಯಾ ಹೆಣೆದಿದಂತಹ ಒಂದು ಜೇಡರ ಬಲೆಗೆ ಬಿದ್ದೋಗ್ಬಿಟ್ವಿ ಇವು ಕುರಿಗಳ ಹಾಗೆ. ಬರೀ ಬಿದ್ದಿದ್ರೆ ಪರವಾಗಿಲ್ಲ, ಆ ದೇಶದ ಜನರು ಈ ಮೂರ್ಖ ಲೀಡರ್ಗಳು ತೆಗೆದುಕೊಂಡಂತಹ ಮೂರ್ಖ ಡಿಸಿಷನ್ ಇಂದ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಇದೆ. ಮಿತ್ರರೇ, ಇದೆಲ್ಲದರ ಪರಿಣಾಮ ಏನ್ ಗೊತ್ತಾ? ಈ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಇತ್ತಲ್ಲ, ಆ ಸಮಯದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಬಾಲ ಕಾರ್ಮಿಕ ಪದ್ಧತಿ ಇರ್ತಿತ್ತು. ಅಂತ ಹೇಳಿದ್ರೆ ಈ 5 ವರ್ಷ 10 ವರ್ಷದ ಮಕ್ಕಳುಗಳೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ರು. ಇವತ್ತೆಲ್ಲ ಯುರೋಪಲ್ಲೆಲ್ಲ ಅದೆಲ್ಲ ಇಲ್ಲ ಬಿಡಿ. ಆದ್ರೆ ಯುರೋಪಿನ ಫ್ಯೂಚರ್ ಹೇಗಿರುತ್ತೆ ಅಂತ ಹೇಳಿದ್ರೆ ವಾಪಸ್ಸು ಬಾಲ ಕಾರ್ಮಿಕ ಪದ್ಧತಿ ಬರ್ತದೆ ಮತ್ತು ವಾಪಸ್ಸು ವ್ಯಕ್ತಿಗಳು ಇವನ್ ಗಂಡ ಹೆಂಡತಿ ಇಬ್ರು ಸೇರಿ 12ರಿಂದ 16 ಗಂಟೆಗಳು 18 ಗಂಟೆಗಳ ತನಕ ದುಡಿಯುವಂತಹ ಒಂದು ಸಮಯ ಬರ್ತದೆ.
ಇದೆಷ್ಟೆಲ್ಲ ಅಲ್ದಲೆ ಸ್ತ್ರೀ ಶೋಷಣೆ ಅನ್ನುವಂಥದ್ದು ಎಗೈನಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆಂತ ಹೇಳಿದ್ರೆ ಎಲ್ಲೆಲ್ಲಿ ಬಡತನ ಇರುತ್ತೋ ಅಲ್ಲೆಲ್ಲ ಆಗುವಂಥದ್ದು. ಮತ್ತು ಮುಖ್ಯವಾಗಿ ಯಾವುದು ಹಿಂದೆ ನಡೆದಿತ್ತೋ ಕ್ರಿಶ್ಚಿಯನ್ಸ್ ವರ್ಸಸ್ ಮುಸ್ಲಿಮ್ಸ್ ಅನ್ನುವಂತಹ ಒಂದು ಕ್ರೂಸೇಸ್ ನಡೆದಿತ್ತಲ್ಲ, ಅದು ಯುರೋಪಲ್ಲಿ ಮತ್ತೆ ಆಗಲಿದೆ. ಮಿತ್ರರೇ, ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಯುರೋಪಿನ ಒಂದು ಭವಿಷ್ಯವೇ ಭಯಾನಕವಾಗಿದೆ. ಕಾರಣ ಅಲ್ಲಿನ ಜನರು ಅಲ್ಲಿನ ಲೀಡರ್ಗಳನ್ನ ಆಯ್ಕೆ ಮಾಡೋದಲ್ದಲೆ ಅಲ್ಲಿ ಜೋಕರ್ಗಳನ್ನ ಆಯ್ಕೆ ಮಾಡಿರ್ತಾರೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.